Hi everyone, hi Vihani, hi ಹೇಳು. Welcome to my channel. ನನ್ನ ಹೆಸರು bhavani ಅಂತ, ಇವಳು ನನ್ನ ಮಗಳು Vihani. Channel name Bhavani with Vihani. ನಾನು ಇದು ಮೊದಲನೇ ಸಲ ನಾನು ವೀಡಿಯೋ ಮಾಡ್ತಿರೋದು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ನೀವು ಆಲ್ರೆಡಿ ತಮ್ನೇಲ್ನ ನೋಡಿರೋ ಹಾಗೆ ಹೇಗೆ ನನ್ನ ಮಗ ದೊಡ್ಡ ದೊಡ್ಡ ಸೆಂಟೆನ್ಸಸ್ನ ನೆನಪಿಟ್ಕೋತಾನೆ ಆ್ಯಂಡ್ ಅದಕ್ಕೆಲ್ಲ ನಾವು ಹೇಗೆ ತಯಾರಿ ಮಾಡಿದ್ವಿ ಅವ್ನು ಚಿಕ್ಕವನಿದ್ದಾಗಿಂದ ಅನ್ನೋದನ್ನು ನಾನು ವೀಡಿಯೋ ಮಾಡಿ ನಿಮ್ಗೆ ತಿಳಿಸ್ತಿದ್ದೀನಿ. ಅಂದರೆ ನಾನು ಚೆನ್ನಾಗಿ ಓದೋ ಮಕ್ಳಿಗೆ ನಿನ್ನ ನಿನ್ನ ಮಗ ಒಬ್ಬನೇ ಚೆನ್ನಾಗಿ ಓದೋದು ಅಂತ ನೀವು ಕೇಳ್ಬೋದು. ನಿಮ್ಮ ಮಕ್ಕಳು ಓದ್ತಿರ್ತಾರೆ, ಯಾರು ಸ್ಲೋ ಲರ್ನರ್ಸ್ ಇದ್ದೀರಾ ಅವರಿಗೆ ನಾನು ಈ ಟಿಪ್ಸ್ನ ಕೊಡ್ತಾಯಿದ್ದೀನಿ. ಯಾರು ಸ್ಲೋ ಲರ್ನರ್ಸ್ ಇದ್ದೀರಾ ಅವರು ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ನನ್ನ ಹಳೆ ವೀಡಿಯೋಸ್ನ ನೋಡಿರ್ಬೋದು. Story telling, Ramayana story telling ಹೇಗೆ ಹೇಳಿದ್ದಾನೆ, ಒಂಚೂರು ತಪ್ಪಿಲ್ದೇ ಫುಲ್ ಒಂದು ಸ್ಟೋರಿನೇ ಟೂ ಪೇಜಸ್ಸಿಂದ ಮತ್ತೆ ಜಾಸ್ತಿನೇ ಆಗುತ್ತೆ ಅದು. ಆ ಸ್ಟೋರಿನ ಪೂರ್ತಿ ಹೇಳಿದ್ದಾನೆ, ನೀವು ಬೇಕಾದ್ರೆ ಹೋಗಿ ನೋಡ್ಬೋದು. ಆ್ಯಂಡ್ ಮತ್ತು welcome ಸ್ಪೀಚನ್ನು ಕೂಡ ಹಾಕಿದ್ದೀನಿ ಗ್ರ್ಯಾಜುಯೇಷನ್ ಡೇದು. ಅದು ಅವನಿಗೆ ಕೊಟ್ಟಿದ್ದರು. ಏನಕ್ಕೆ ಅಂದರೆ ಟಿ ಯಾರು ಚೆನ್ನಾಗಿ ಹೇಳ್ತಾರೆ ಅವರನ್ನೇ ಸೆಲೆಕ್ಟ್ ಮಾಡೋದು ಸ್ಕೂಲಲ್ಲಿ, ಹಾಗೆ ಅವನಿಗೆ ಕೊಟ್ಟಿದ್ದರು. ಅದಕ್ಕೋಸ್ಕರ ನಾನು ನಿಮ್ಮ ಮಕ್ಕಳನ್ನ ಹೇಗೆ ಈ ಥರ ಎಲ್ಲ ಕಲಿಸೋ ಥರ ಈ ಸೆಂಟ್ ದೊಡ್ಡ ದೊಡ್ಡ ಸೆಂಟೆನ್ಸ್ನ ಕಲಿಸ್ಬೋದು ನೀವು ನಿಮ್ಮ ಮಕ್ಕಳಿಗೆ ಅಂತ ಹೇಳೋದಕ್ಕೆ ಹೇಳೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಇದರಲ್ಲಿ ಮೂರು ಟಿಪ್ಸ್ಗಳಿದೆ. ನಾನು ನಿಮಗೆ ಮೂರು ಟಿಪ್ಸ್ಗಳನ್ನ ಕೊಡ್ತೀನಿ. ನಾವು ಮೊದಲು ಏನು ಮಾಡಬೇಕಪ್ಪ ಅಂದರೆ, ಪಾಪು ಹುಟ್ಟಿದಾಗಿನಿಂದ ಎಷ್ಟು ಬ್ರೈನ್ ಡೆವಲಪ್ ಆಗುತ್ತೆ, ಯಾವ್ಯಾವ ಏಜಲ್ಲಿ ಡೆವಲಪ್ ಆಗುತ್ತೆ ಅನ್ನೋದು ನಾವು ಫಸ್ಟ್ ತಿಳ್ಕೊಬೇಕು. ಮೊದಲು ಪಾಪು ಹುಟ್ಟಿದಾಗ ಬರೀ ಕಾಲು ಭಾಗ ಅಡಲ್ಟ್ ಬ್ರೈನ್, ನಮ್ಮ ಅಡಲ್ಟ್ ಬ್ರೈನ್ಸ್ಗಿಂತ ಕಾಲು ಭಾಗ ಬ್ರೈನ್ ಅಷ್ಟೇ ಡೆವಲಪ್ ಆಗುತ್ತೆ ಹುಟ್ಟಿದಾಗ. ಅದು ವಿತಿನ್ ಫೈವ್ ಇಯರ್ಸಲ್ಲಿ ಅದು ನೈಂಟಿ ಪರ್ಸೆಂಟ್ ಬ್ರೈನ್ ಡೆವಲಪ್ ಆಗುತ್ತೆ. ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ನೆಕ್ಸ್ಟು ನಮಗೆ ಡೆವಲಪ್ ಆಗೋದು ಬ್ರೈನ್. ಆ ಫೈವ್ ಇಯರ್ಸ್ ಒಳಗೆ ನಾವು ಏನು ಮಾಡಬೇಕಪ್ಪ ಅಂದರೆ, ಚೆನ್ನಾಗಿ ಮಕ್ಳಿಗೆ ಟ್ರೈನ್ ಮಾಡಬೇಕು. ನಾವು ಮನೆಯಲ್ಲೇ ಟ್ರೈನ್ ಮಾಡಬೇಕು. ನಾವು ಫೈವ್ ಇಯರ್ಸ್ ತನಕ ಬಿಡು ಅತ್ತಾಗ ಆಟ ಆಡ್ಕೊಂಡು ಹೋಗಲಿ ಬಿಟ್ಬಿಡೋಣ ಅಂದರೆ ಮುಂದೆ ಅವ್ರ ಲೈಫ್ಗೆ ತುಂಬ ಎಫೆಕ್ಟ್ ಆಗುತ್ತೆ. ಆಮೇಲೆ ಕಲಿಯೋಕ್ಕಾಗ್ದೇ, ಆಮೇಲೆ ಕಾಂಪೀಟ್ ಕೊಡೋಕ್ಕಾಗ್ದೇ, ಈ ಈಗಂತೂ ನೋಡಿದರೆ ಎಷ್ಟು ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅಂತ, ಕಾಂಪೀಟ್ ಕೊಡೋಕ್ಕಾಗ್ದೇ ತುಂಬ ಕಷ್ಟ ಆಗ್ಬಿಡುತ್ತೆ ಮಕ್ಕಳಿಗೆ. ಅದಕ್ಕೋಸ್ಕರ ಐದು ವರ್ಷದೊಳಗೆ ನೀವು ಮನೇಲಿ ಚೆನ್ನಾಗಿ ಪ್ರಾಕ್ಟೀಸ್ ಕೊಡಿ. ಆಮೇಲೆ ಅವರೇ ಓದ್ತಾರೆ, ಅವರೇ ಕೇಳ್ತಾರೆ, ಮಮ್ಮಿ ನಾನು ಇದು ಓದಬೇಕು, ಕಾಂಪಿಟೇಷನ್ ಮಾಡಬೇಕು, ಇದನ್ನು ಕಲಿಸ್ಕೊಡಿ. ಅವರೇ ನನ್ನ ಮಗ ಅಂತೂ ಅದೇ ರೀತಿ ಮಾಡ್ತಿದ್ದಾನೆ. ನಾವು ಅವಾಗ ಕಲಿಸಿದ್ದು, ನಾನು ಇವಾಗಂತೂ ಜಾಸ್ತಿ ಈಗ ಆಲ್ರೆಡಿ ಅವ್ನಿಗೆ ಆರು ವರ್ಷ ಕಂಪ್ಲೀಟ್ ಆಯಿತು. ಇವಾಗಂತೂ ನಾನು ಜಾಸ್ತಿ ಅವ್ನು ಏನೂ ಟಚ್ ಮಾಡ್ತಿಲ್ಲ, ಅವನೇ ಓದ್ಕೋತಾನೆ, ಅವನೇ ಬರ್ಕೋತಾನೆ. ಫಸ್ಟು ನಾನು ನನ್ನ ಮಗನಿಗೆ ಫಸ್ಟ್ ಟಿಪ್ಸ್, ಮೂರು ಟಿಪ್ಸ್ ಅಂತ ಹೇಳಿದೆ. ಫಸ್ಟ್ ಟಿಪ್ಸ್ ಯಾವುದು ಅಂದರೆ, ಮೊದಲು ನನ್ನ ಮಗನಿಗೆ ನಾನು ಏನು ಮಾಡಿದೆ ಅಂದರೆ, ಅವನು ಎರಡು ವರ್ಷ ಇದ್ದಾಗ ಎರಡು ವರ್ಷ ಇದ್ದಾಗಲೇ ನಾನು ಒಂದು ಬೋರ್ಡ್ ತರಿಸಿದೆ. ಒಂದು ಬ್ಲೂ ಕಲರ್ ಬೋರ್ಡ್ ಇರುತ್ತೆ ನೋಡಿ, ಅದನ್ನು ತರಿಸಿದೆ. ಅಲ್ಲಿದೆ, ರೂಮಲ್ಲಿದೆ, ಅದು ಪಾಪುನ ಎತ್ಕೊಂಡಿದ್ದೀನಿ, ಅದು ತೋರ್ಸೋಕ್ಕಾಗ್ತಿಲ್ಲ. ಆ ಬೋರ್ಡನ್ನು ತರಿಸಿದೆ. ಆ ಬೋರ್ಡಲ್ಲಿ ನಾನು ಏನು ಮಾಡ್ತಿದ್ದೆ ಅಂದರೆ ಬರಿತಿದ್ದೆ ಎ ಬಿ ಸಿ ಡಿ ದೊಡ್ಡದಾಗಿ. ಫಸ್ಟು ಅವ್ನಿಗೇನು ಬರೋಲ್ಲ ಅಂದಾಗ ದೊಡ್ಡದಾಗಿ ಬರಿತಿದ್ದೆ, ಒನ್ ದೊಡ್ಡದಾಗಿ ಬರೀತಿದ್ದೆ. ಬದ್ ಬರೆದು ಬರೆದು ಅವನೇ ಅದನ್ನು ತಿದ್ದಬೇಕು ತಿದ್ದಬೇಕು ಅವನೇ ಹೇಳ್ಬೇಕು ಅದನ್ನು. ಈ ಥರ ಮಾಡ್ತಿದ್ದೆ. ಇದನ್ನು ಸ್ವಲ್ಪ ಇದು ತುಂಬ ಹೆಲ್ಪ್ ಆಯಿತು ಅವನಿಗೆ. ಅವನಿಗೆ ಟೇಬಲ್ಸು ಅವನು ಏಜ್ ಫೋರ್ ಇದ್ದಾಗಲೇ ತರ್ಟೀನ್ ತನಕ ಟೇಬಲ್ಸ್ ಹೇಳ್ತಿದ್ದ. ನಾನು ಆ ಬೋರ್ಡಲ್ಲೇ ಎಲ್ಲ ಕಲಿಸಿದ್ದು. ಆ ಬೋರ್ಡ್ ನೋಡಬೇಕು, ಅವನೇ ಅದು ಟೀಚರಾಗಿ ನಮಗೆ ಹೇಳಬೇಕು, ಆ ಥರ ಮಾಡಿ ಆ ಬೋರ್ಡ್ ಯೂಸ್ ಮಾಡೋದು. ಇದು ನನ್ನ ಫಸ್ಟ್ ಟಿಪ್ಸು. ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ ಲೈಕ್ ಫಿಂಗರಿಂಗ್. ಫಿಂಗರಿಂಗಲ್ಲಿ ಏನು ಮಾಡ್ತಿದ್ದೆ ಅಂದರೆ, ಫಿಂಗರ್ ಬೈ ಯೂಸಿಂಗ್ ಫಿಂಗರಲ್ಲಿ ನಾನು ಲೆಟರ್ಸ್ನ ಬರೆಸ್ತಿದ್ದೆ. ಏಕೆಂದರೆ ನಮ್ಮ ಬ್ರೈನು ಮತ್ತು ಎಲ್ಲ ಹ್ಯಾಂಡ್ಸಿಗೆಲ್ಲ ಕನೆಕ್ಟ್ ಆಗಿರುತ್ತೆ. ಓಕೆ, ಫಿಂಗರ್ ಟೆಕ್ನಿಕ್ ಫಿಂಗರ್ ಟೆಕ್ನಿಕಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಯಾವ ರೀತಿ ಅಂದರೆ, ಈ ರೀತಿ ಎ ಬರೆಯಪ್ಪ ಅಂದರೆ ಲೈಕ್ this ಅವ್ನು ಮಾಡಬೇಕು, ಅದು ಬ್ರೈನಲ್ಲಿ ಕೋಡ್ ಕೋಡಿಂಗ್ ಆಗುತ್ತೆ. ಬಿ ಬರೆಯಪ್ಪ ಅಂದರೆ ಈ ರೀತಿ ಮಾಡಬೇಕು, ಸಿ ಅಂದರೆ ಈ ರೀತಿ ನಾವು ಹೇಳ್ಕೊಡ್ಬೇಕು. ಫೈವ್ ಟೈಮ್ಸ್ ಮಾಡು, ಸಿಕ್ಸ್ ಟೈಮ್ಸ್ ಮಾಡು, ಇದು ಬರುತ್ತೆ. ಆಮೇಲೆ ಆಫ್ಟರ್ ನೀನು ಬರಿ ಅಂತ ಫಿಂಗರ್ ಟೆಕ್ನಿಕ ಯೂಸ್ ಮಾಡಿ. ತುಂಬ ಚೆನ್ನಾಗಿ ಈ ಟೆಕ್ನಿಕ್ಕಂತೂ ಸುಮ್ಮನೆ ಸುಮ್ಮನೆ ಜಾನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫಿಂಗರ್ ಟೆಕ್ನಿಕ್. ಬೇಕಾದ್ರೆ ಅಂದರೆ ಅವನು ಜಾಸ್ತಿ ಮಾಡ್ಸೋಕೆ ಹೋಗಬೇಡಿ ಇದನ್ನು. ನನ್ನ ಮಗ ಹಿಂಗೆ ಹಿಂಗೆ ಮಾಡಿ ಮಾಡಿ ಮತ್ತೆ ಎಲ್ಲಿ ಕೂತ್ಕೊಂಡ್ರು ಹಂಗೆ ಮಾಡಿಬಿಡ್ತಿದ್ದ. ಸ್ವಲ್ಪ ಗ್ಯಾಪ್ ಕೊಡಿ, ಬರ್ ಕ್ಲಿಕ್ ಆದ ತಕ್ಷಣ ಸ್ವಲ್ಪ ಗ್ಯಾಪ್ ಕೊಟ್ಟು ಬೇರೆ ಟಿಪ್ಸ್ಗೆ ನೀವು ಚೇಂಜ್ ಮಾಡಿ ಟಿಪ್ಸ್ನ ಆವಾಗ. ನೆಕ್ಸ್ಟು ಯಾವಾಗ ಇದು ಯೂಸ್ ಆಗುತ್ತೆ ಮತ್ತು ಅದನ್ನು ಇದನ್ನು ಸ್ಟಾರ್ಟ್ ಮಾಡಿ. ಕಂಟಿನ್ಯೂಯಸ್ ಇದನ್ನೇ ಮಾಡ್ಸೋಕೆ ಹೋಗಬೇಡಿ, ನೀವು ಚೇಂಜ್ ಮಾಡ್ಕೊಬೇಕು. ನಾನು ಮೊದಲನೇ ಟೆ ಟಿಪ್ಸ್ ಹೇಳಿದ್ನಲ್ಲ ಅದು ಇದು, ಮತ್ತು ಇನ್ನೊಂದು ಟಿಪ್ಸ್ ಹೇಳ್ತೀನಿ, ಅದನ್ನೆಲ್ಲ ಚೇಂಜ್ ಮಾಡಿಕೊಂಡು ನೀವು ಕಲಿಸ್ಕೊಡಿ. ಆ ರೀತಿ ಫಿಂಗರ್ ಟೆಕ್ನಿಕಲ್ಲಿ ಯೂಸ್ ಮಾಡಿ ಚೆನ್ನಾಗಿ ಬರೆಸ್ಲೂಬೇಕು. ಅವರು ಎಷ್ಟು ಬರೀತಾರೆ ಅಷ್ಟೂ ಬ್ರೈನ್ ಒಳಗಡೆ ಎಲ್ಲ ಲೆಟರ್ಸ್ಗಳು ಹೋಗುತ್ತೆ. ಫಿಂಗರ್ ಟೆಕ್ನಿಕ್ ಅಂತ ತುಂಬ ಹೆಲ್ಪ್ ಆಗುತ್ತೆ ಸ್ಲೋ ಲರ್ನರ್ಸ್ಗೆ. ಏನೂ ಬರಲ್ವಲ್ಲ ಅಂಥ ಮಕ್ಳಿಗೆ ಸ್ಟಾರ್ಟ್ ಮಾಡ್ಬೋದು ನೀವು ಆ ಏಜಲ್ಲಿ, ವಿತಿನ್ ಫೈವ್ ಇಯರ್ಸ್. ನೆಕ್ಸ್ಟು ಮೂರನೇ ಟೆಕ್ನಿಕ್ ಏನಪ್ಪ ಅಂದರೆ, ತರ್ಡ್ ಟೆಕ್ನಿಕ್ is ನೀವು ಏನಾದರೂ ಹೊರಗಡೆ ವೇಸ್ಟ್ ಇರುತ್ತೆ ಅಂದ್ಕೊಳ್ಳಿ, ಸ್ಟೋನು ಇಲ್ಲಾಂದರೆ ಸ್ಯಾಂಡು. ನೀವು ಹೊರಗಡೆ ಎಲ್ಲಾದ್ರು ವಾಕಿಂಗ್ ಹೋಗ್ತೀರಾ, ಆಗ ಸ್ಯಾಂಡಲ್ಲಿ ಮಣ್ಣಲ್ಲೇ ಬರ್ಸೋದು, ಆಟ ಲೈಕ್ ಗೇಮ್ಸ್ ಥರ ಗೇಮ್ಸ್ ಥರ ಟೀಚ್ ಮಾಡಿ. ಇದಂತೂ ತುಂಬ ಹೆಲ್ಪ್ ಮಾಡುತ್ತೆ. ಲೈಕ್ ಇಲ್ಲ ಸ್ಟೋನ್ಸ್ ಇರುತ್ತೆ, ಸ್ಮಾಲ್ ಸ್ಮಾಲ್ ಸ್ಟೋನ್ಸ್, ಅದರಲ್ಲಿ ನೀವು ಹ್ಞೂ ಹ್ಞೂ ಇಲ್ಲಿ ನೋಡು, ಇಲ್ಲಿ ನೋಡು ವಿಹಾನಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನ, ಸಬ್ಸ್ಕ್ರೈಬ್. ಹ್ಞೂ ನೀವು ಈ ಈ ಟಿಪ್ಸ್ನ ಫಾಲೋ ಮಾಡಿ. ಥರ್ಡ್ ಟಿಪ್ಸ್ ಇದು ತುಂಬ ಯೂಸ್ ಆಗುತ್ತೆ. ಹೊರಗಡೆ ಹೋದಾಗ ಅವ್ರಿಗೆ ಗೇಮ್ ಥರ ಆಗ್ಬಿಡುತ್ತೆ. ಸ್ಟೋನ್ಸು, ಸ್ಯಾಂಡ್ಸು ಇವೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದಾಗ ತುಂಬ ಬ್ರೈನು ಡೆವಲಪ್ ಆಗುತ್ತೆ. ಬ್ರೈನಲ್ಲಿರೋ ನ್ಯೂರಾನ್ಸ್ನ ನೀವು ಆ್ಯಕ್ಟಿವೇಟ್.